ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಕೂರತ್ ತಂಗಲ್ ಎಂದೇ ಜನಪ್ರಿಯರಾಗಿದ್ದ ಸೈಯದ್ ಫಜಲ್ ಕೋಯ ತಂಗಲ್ ನಿಧನರಾಗಿದ್ದಾರೆ. ಉಳ್ಳಾಳ ಸಹಿತ 100ರಷ್ಟು ಮೊಹಲ್ಲಾಗಳಿಗೆ ಇವರು ಕಾಜಿಯಾಗಿದ್ದರು. ಕಾಜಿ ಅಂದರೆ ಸಾಮಾನ್ಯ ಧರ್ಮಗುರುವಿನಂತೆ ಅಲ್ಲ, ಧಾರ್ಮಿಕ ಮತ್ತು ಸಮಕಾಲೀನ ವಿಷಯಗಳಿಗೆ ಸಂಬಂಧಿಸಿ ಫತ್ವ ನೀಡುವ ಅಧಿಕೃತ ಸ್ಥಾನಮಾನ ಅದು. ಅವರು ಸಮಸ್ತ ಕೇರಳ ಜಮಿಯತುಲ್ ಉಲಮಾದ ಕೇಂದ್ರ ಮುಷಾವರದ ಸದಸ್ಯರಾಗಿದ್ದರು. ಕಾಸರಗೋಡು ಜಾಮಿಯಾ ಸಾದಿಯಾ ಕಾಲೇಜಿನ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. ಅವರನ್ನು ಪ್ರೀತಿಸುವ ಲಕ್ಷಾಂತರ ಅನುಯಾಯಿಗಳು ಈ ದೇಶದಲ್ಲಿದ್ದಾರೆ. ಆದ್ದರಿಂದಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನಿಧನಕ್ಕೆ ಸಂತಾಪ ಸೂಚಿಸಿದ್ದಾರೆ. ಸ್ಪೀಕರ್ UT Khader, Dakshina Kannada ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್, ರಾಜ್ಯ ಅಲ್ಪಸಂಖ್ಯಾತ ಕಲ್ಯಾಣ ಸಚಿವ ಜಮೀರ್ ಅಹಮದ್ ಮುಂತಾದವರು ಅವರ ನಿಧನಕ್ಕೆ ಶೋಕ ವ್ಯಕ್ತಪಡಿಸಿದ್ದಾರೆ. ಆದರೆ ರಾಜ್ಯದ ಕನ್ನಡ ಪತ್ರಿಕೆಗಳಿಗೆ ಈ ವ್ಯಕ್ತಿತ್ವದ ಪರಿಚಯವೇ ಇಲ್ಲ. ವಾರ್ತಾಭಾರತಿಯನ್ನು ಬಿಟ್ಟರೆ ಕನ್ನಡದ ಇನ್ನಾವ ಪತ್ರಿಕೆಯೂ ಇವರಿಗೆ ಮುಖಪುಟದಲ್ಲಿ ಜಾಗವನ್ನೇ ಕೊಟ್ಟಿಲ್ಲ. ಅದರ ಬದಲು ಒಳಪುಟದಲ್ಲಿ ಅದು 2 ಕಾಲಂ ಸುದ್ದಿಗೆ ಇವರನ್ನು ಸೀಮಿತಗೊಳಿಸಿಬಿಟ್ಟಿವೆ. ಅಂದಹಾಗೆ ಇದಕ್ಕೆ ಏನು ಕಾರಣ? ಪತ್ರಿಕೆಗಳು ಮುಸ್ಲಿಂ ಸಮುದಾಯವನ್ನು ನಿರ್ಲಕ್ಷಿಸ್ತಾ ಇದೆಯಾ, ಅಥವಾ ಮುಸ್ಲಿಂ ಸಮುದಾಯವನ್ನು ಓದುವಲ್ಲಿ ಮಾಧ್ಯಮದ ಮಂದಿ ವಿಫಲರಾಗ್ತಾ ಇದ್ದಾರಾ? ಅವರಿಗೆ ಖಾಜಿಯ ಸ್ಥಾನಮಾನ ಮತ್ತು ಮಹತ್ವ ಏನು ಅನ್ನುವುದು ಗೊತ್ತಿದೆಯಾ? ಓರ್ವ ಧರ್ಮಗುರು ಮತ್ತು ಖಾಜಿಯ ನಡುವಿನ ವ್ಯತ್ಯಾಸ ಏನು ಎಂದು ಪ್ರಶ್ನಿಸಿದರೆ ಎಷ್ಟು ಪತ್ರಕರ್ತರಿಗೆ ಉತ್ತರ ಗೊತ್ತಿರಬಹುದು? ಕೂರತ್ ತಂಗಳರ ನಿಧನಕ್ಕೆ ಪತ್ರಿಕೆಗಳು ಮಹತ್ವ ಕೊಡದೇ ಇರೋದಕ್ಕೆ ಅವರ ಸ್ಥಾನಮಾನದ ಮಹತ್ವ ಗೊತ್ತಿಲ್ಲದೇ ಇರುವುದು ಕಾರಣ ಎಂದು ಹೇಳಬಹುದಾ?
ಕೂರತ್ ತಂಗಲ್ ನಿಧನರಾದ ಕಣ್ಣೂರಿನ ಎಟ್ಟಿಕುಳಂನಲ್ಲಿರುವ ಅವರ ಮನೆಯಲ್ಲಿ ಅವರ ಅಂತಿಮ ದರ್ಶನಕ್ಕೆ ಭಾರೀ ಜನಸ್ತೋಮವೇ ನೆರೆದಿತ್ತು. ಅಲ್ಲಿಂದ ಅವರ ಮೃತದೇಹವನ್ನು ಕಾಸರಗೋಡಿನ ಜಾಮಿಯಾ ಸಾದಿಯಾ ಕಾಲೇಜಿಗೆ ತರಲಾಯಿತು. ಅಲ್ಲಿಯೂ ಜನಸಾಗರವೇ ನೆರೆದಿತ್ತು. ಅಲ್ಲಿಂದ ಉಳ್ಳಾಲದ ಸೈಯದ್ ಮದನಿ ದರ್ಗಾಕ್ಕೆ ತಂದಾಗಲೂ ಸಾವಿರಾರು ಜನರು ನೆರೆದಿದ್ದರು. ಬಳಿಕ ಕಡಬ ತಾಲೂಕಿನ ಕೂರತ್ಗೆ ಮೃತದೇಹವನ್ನು ಕೊಂಡೊಯ್ಯಲಾಯಿತು. ಅಲ್ಲಿಯೂ ಸಾವಿರಾರು ಮಂದಿ ನೆರೆದಿದ್ದರು. Indian grand Mufti AP Abubakar Musliyar ಮಯ್ಯತ್ ನಮಾಜ್ಗೆ ನೇತೃತ್ವ ನೀಡಿದ್ದರು. ಮೃತರ ಅಂತಿಮ ದರ್ಶನ ಪಡೆದವರಲ್ಲಿ ಸ್ಪೀಕರ್ UT Khader ಕೂಡ ಸೇರಿದ್ದಾರೆ. ಅಂದಹಾಗೆ ತಾಜುಲ್ ಉಲಮಾ ಅಸಯ್ಯದ್ ಅಬ್ದುಲ್ ರಹಮಾನ್ ಕುഞ്ഞಿಕೋಯ ತಂಗಳರ ಮಗನಾಗಿ ಕೂರ ಎಂಬಲ್ಲಿ ಫಜಲ್ ಎಜುಕೇಷನಲ್ ಸೆಂಟರ್ ಎಂಬ ಶಿಕ್ಷಣ ಸಂಸ್ಥೆಯ ಸ್ಥಾಪಕರಾಗಿ ಮತ್ತು 2014ರಿಂದ ಖಾಜಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಕೂರತ್ ತಂಗಳರನ್ನು ಮುಖಪುಟದಲ್ಲಿಟ್ಟು ಮಾಧ್ಯಮಗಳು ಗೌರವಿಸಬೇಕಿತ್ತು ಎಂದು ಮುಸ್ಲಿಂ ಸಮುದಾಯ ಭಾವಿಸಿದ್ದರೆ ಅದು ತಪ್ಪೂ ಅಲ್ಲ, ಅತಿರೇಕವೂ ಅಲ್ಲ. ಕೂರತ್ ತಂಗಳರಿಗೆ ಮುಸ್ಲಿಂ ಸಮುದಾಯದಲ್ಲಿ ದೊಡ್ಡ ಸ್ಥಾನಮಾನ ಇತ್ತು. ಅವರು ಸಮುದಾಯಕ್ಕೆ ಮಾರ್ಗದರ್ಶನ ನೀಡುವ ಖಾಜಿಯಾಗಿದ್ದರು. ಮತ್ತೇಕೆ ಪತ್ರಿಕೆಗಳು ಅವರನ್ನು ಗುರುತಿಸಲಿಲ್ಲ? ನನಗೆ ಇಲ್ಲಿ ಎರಡು ಕಾರಣಗಳು ಕಾಣಿಸುತ್ತೆ. ಒಂದು, ಉದ್ದೇಶಪೂರ್ವಕ ನಿರ್ಲಕ್ಷ್ಯ. ಎರಡು, ಮುಸ್ಲಿಂ ಸಮುದಾಯದ ಬಗ್ಗೆ ಪತ್ರಕರ್ತರು ಮತ್ತು ಸಂಪಾದಕರುಗಳಲ್ಲಿ ತಿಳುವಳಿಕೆ ಮತ್ತು ಕುತೂಹಲ ಇಲ್ಲದೇ ಇರೋದು. ನನಗೆ ಎರಡನೇ ಕಾರಣವೇ ಬಹುಮುಖ್ಯ ಎಂದು ಅನಿಸುತ್ತೆ. ಮುಸ್ಲಿಂ ಸಮುದಾಯದ ಸಂಸ್ಕೃತಿ, ಆಚರಣೆ, ಆರಾಧನಾ ವಿಧಾನಗಳ ಬಗ್ಗೆ ಮಾಧ್ಯಮದ ಮಂದಿಗೆ ಗೊತ್ತಿರುವುದು ಬಹಳ ಕಡಿಮೆ. ಮುಅಲ್ಲಿಂ, ಮುದರ್ರಿಸ್, ಖತೀಬ್, ಖಾಜಿ, ಖಾರಿ, ಹಾಫಿಜ್ ಇತ್ಯಾದಿಗಳು ಮಾಧ್ಯಮದ ಎಷ್ಟು ಮಂದಿಗೆ ಗೊತ್ತಿರಬಹುದು ಎಂದು ಪ್ರಶ್ನಿಸಿದರೆ ಉತ್ತರ ಏನಿರಬಹುದು? ದಿನನಿತ್ಯ ನೋಡುವ ಹಿಜಾಬ್, ಬುರ್ಖಾ, ನಕಾಬುಗಳ ನಡುವಿನ ವ್ಯತ್ಯಾಸದ ಕುರಿತೇ ಹೆಚ್ಚಿನ ಪತ್ರಿಕೆ ಮತ್ತು ಪತ್ರಕರ್ತರಿಗೆ ಮಾಹಿತಿಯೇ ಇಲ್ಲ. ಅಷ್ಟಕ್ಕೂ 1000 ವರ್ಷಗಳಿಗಿಂತಲೂ ಅಧಿಕ ಸಮಯದಿಂದ ಜೊತೆಗಿರುವ ಒಂದು ಸಮುದಾಯದ ಬಗ್ಗೆ ಮಾಧ್ಯಮದ ಮಂದಿ ಯಾಕೆ ಕುತೂಹಲವನ್ನು ಬೆಳೆಸಿಕೊಂಡಿಲ್ಲ?
ಮುಸ್ಲಿಂ ಸಮುದಾಯವೇನು ದ್ವೀಪದಂತೆ ಈ ದೇಶದಲ್ಲಿ ಬದುಕ್ತಾ ಇಲ್ಲ. ಸಮಾಜದ ಜೊತೆ ಬೆರೆತೇ ಮುಸ್ಲಿಮರು ಬದುಕ್ತಾ ಇದ್ದಾರೆ. ಆದ್ದರಿಂದ ಮಾಧ್ಯಮ ಮಂದಿಗೆ ಮುಸ್ಲಿಂ ಸಮುದಾಯದ ಬಗ್ಗೆ ಗೊತ್ತಿಲ್ಲ ಎಂದಾದರೆ ಅದಕ್ಕೆ ಅವರು ಹೊಣೆಗಾರರೇ ಹೊರತು ಮುಸ್ಲಿಂ ಸಮುದಾಯ ಅಲ್ಲವೇ ಅಲ್ಲ. ಆದ್ದರಿಂದ ಕೂರತ್ ತಂಗಳರಿಗೆ ಪತ್ರಿಕೆಗಳು ಮುಖಪುಟದಲ್ಲಿ ಜಾಗ ನೀಡದೇ ಇರುವುದನ್ನು ನಿರ್ಲಕ್ಷ್ಯ ಎಂದೇ ಹೇಳಬೇಕಾಗತ್ತೆ. ಓರ್ವ ಕಾಜಿಯನ್ನು ಒಂದೇ ಒಂದು ದಿನ ಮುಖಪುಟದಲ್ಲಿಟ್ಟು ಗೌರವಿಸಲು ಪತ್ರಿಕೆಗಳಿಗೆ ಸಾಧ್ಯವಾಗಿಲ್ಲ ಎಂಬುದು ನಿಜಕ್ಕೂ ವಿಷಾದಕರ. ಇದು ಆಗಲೇ ಬಾರದಿತ್ತು. ಕೂರತ್ ತಂಗಳರನ್ನು ನಿರ್ಲಕ್ಷಿಸುವ ಮೂಲಕ ಪತ್ರಿಕೆಗಳು ತಮ್ಮ ತೂಕ ಮತ್ತು ಗೌರವವನ್ನು ಸ್ವಯಂ ಕಳಕೊಂಡಿವೆ ಎಂದಷ್ಟೇ ನಾನು ಹೇಳಬಲ್ಲೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.